ಒಂದು ಯೋಚನೆನ ಕೂಡ ಅಂತ ಒಂದು ಅದರ ಬೀಜವನ್ನು ಬಿತ್ತಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈಗ ಹೇಳ್ತಿರಲ್ಲ ನೀವು, ಅವಾಗಲೇ ನ್ಯಾಷನಲ್ ಅವಾರ್ಡ್ ಪಡ್ಕೊಂಡ್ರಿ, ಅವಾಗಲೇ ಸ್ಟೇಟ್ ಅವಾರ್ಡ್ ಪಡ್ಕೊಂಡ್ರಿ. ನಾನೇನು ಪಡ್ಕೊಂಡಿಲ್ಲಮ್ಮ, ಕೊಟ್ಟವ್ರು ಅಲ್ಲಿ ಕೂತಿದ್ದಾರೆ, ಸುಮ್ಮನೆ ಕೂತಿದ್ದಾರೆ. ನಾಗಡಿಯಮ್ಮ ಅಲ್ಲಿ ಕೂತಿದ್ದಾರೆ, ನಾಗಾಭರಣ ಅಂಕಲ್ ನನಗೆ ಅವಕಾಶ ಕೊಟ್ಟರು, ನಂದಕುಮಾರ್ ಸರ್ ಪ್ರೊಡ್ಯೂಸ್ ಮಾಡಿದ್ರು, ನಾಗತಿಹಳ್ಳಿ ಚಂದ್ರಶೇಖರ್ ಅಂಕಲ್ ನಿರ್ದೇಶನ ಮಾಡಿದ್ರು. ನಾವೇನೂ ಮಾಡಿಲ್ಲ ಅವಾಗ. ಅಂದ್ರೆ ಅವ್ರಿಗೆ ಒಂದು ಗುರುಗಳು ಹೇಳಿದ ಪಾಠನ ಕೇಳಿದ್ವಿ ಅಥವಾ ಅವ್ರು ಮಾಡಿದ ಒಂದು ಯಾವ್ದೊಂದು ಎಕ್ಸ್ಪ್ರೆಷನ್ ಅನುಕರಣೆ ಮಾಡಿದ್ವಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಆಮೇಲೆ ನಮ್ಮನ್ನ ಆವತ್ತಿನಿಂದ ಹಿಡಿದು ಇವತ್ತಿನವರೆಗೂ ಅದೇ ಪ್ರೀತಿ ಜೊತೆ, ಅದೇ ವಾತ್ಸಲ್ಯ ಜೊತೆ ನಮ್ಮನ್ನ ಎಲ್ಲರೂ ಕಾಣ್ತಾ ಬರ್ತಿದ್ದಾರೆ. ಹರೀಶಣ್ಣನೂ ಇಲ್ಲೇ ಕೂತಿದ್ದಾರೆ. ಅಂದ್ರೆ ನಮ್ಮ ಕುಟುಂಬಕ್ಕೆ ಎಷ್ಟು ಆತ್ಮೀಯರು, ಸಿನಿಮಾ ರಂಗಕ್ಕೂ ಕೂಡ ಅಷ್ಟೇ ದೊಡ್ಡ ಬೆಂಬಲವಾಗಿ, ಅಷ್ಟೇ ದೊಡ್ಡ ಒಂದು ಬೆನ್ನೆಲುಬಾಗಿ ನಿಂತಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಬಹಳ ದೊಡ್ಡ ವಿಚಾರ, ಒಂದು ಚಿಲ್ಡ್ರನ್ಸ್ ಫಿಲ್ಮ್ ಫೆಸ್ಟಿವಲ್ನ ಸತತವಾಗಿ ಎರಡನೇ ವರ್ಷ ಅಷ್ಟೇ ಅದ್ದೂರಿಯಾಗಿ ಮಾಡೋದು ಬಹಳ ದೊಡ್ಡ ವಿಚಾರ. ವಿನಾಯಕ್ ಹೇಳಿದಾಗೆ ಮಕ್ಕಳಿಗೋಸ್ಕರ ಸಿನಿಮಾ ಮಾಡ್ತಿದೀವ, ಪೋಷಕರಿಗೋಸ್ಕರ ಸಿನಿಮಾ ಮಾಡ್ತಿದೀವ, ಇವೆಲ್ಲವನ್ನು ಒಂದು ಸ್ವಲ್ಪ ನಾವು ಯೋಚನೆ ಮಾಡಿಕೊಂಡು ಸಿನಿಮಾ ಮಾಡ್ಬೇಕು. ಅಫ್ಕೋರ್ಸ್ ಎಲ್ಲವನ್ನು ಮೀರಿ ನಿರ್ಮಾಪಕರಿಗೋಸ್ಕರ.